ಎಲ್ಲಿಗೋಯ್ತು ಕ್ರಿಕೆಟ್ ಸ್ಟೇಡಿಯಂ? ಶಿರಾಗ್ ಬರುತ್ತೆ ಅಂತ ಹಾಲಿ ಶಾಸಕರ ಆಶ್ವಾಸನೆ ಕೊಟ್ಟರು, ಹೇಳಿದ್ರು ಏರ್ಪೋರ್ಟ್ ತರ್ತೀನಿ ಅಂತ. ಏರ್ಪೋರ್ಟು ಇಲ್ಲ, ಕ್ರಿಕೆಟ್ ಸ್ಟೇಡಿಯಮ್ಮು ಇಲ್ಲ, ಇನ್ನೂ ವದಾಗಾರ ಉದ್ಘಾಟನೆ ಆಗ್ಲಿಲ್ಲ. ಈಗ ಜನ ಹಿಡಿ ಶಾಪ ಆಗ್ತಾ ಇದ್ದಾರೆ. ಕಾರಜೋಳ ಸಾಹೇಬ್ರೆ, ನಮ್ಮ ತಾಲೂಕಿನಲ್ಲಿ ಭ್ರಷ್ಟಾಚಾರ ವಿಪರೀತಕ್ಕೆ ಹೋಗಿದೆ. ಇವತ್ತು ಸಾಗುವಳಿ ಚೀಟಿ ಇನ್ನೊಂದು ಮತ್ತೊಂದು 5 ಲಕ್ಷ, 2 ಲಕ್ಷ, 3 ಲಕ್ಷ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಕೊಡುವಂಥದ್ದು. ಈಗ ಬಂದಿರತಕ್ಕಂಥ ಯಾವುದೋ ಒಂದು ನಗರಸಭೆಯಲ್ಲಿ ಒಂದು ಖಾತಾ ಮಾಡ್ಕೋಬೇಕು. ಈ ಖಾತಾ, ಈ ಸ್ವತ್ತು ಏನೇ ಮಾಡಿದ್ರು ಕೂಡ ಅಧಿಕಾರಿಗಳ ಮುಖಾಂತರ ಹಣ ವಸೂಲಿ ಮಾಡೋದು ನಿರಂತರವಾಗಿ ನಡೀತಾ ಇದೆ. ತಾವೆಲ್ಲ ಗಮನಿಸಿದ್ರ ಇಲ್ಲ? ಭ್ರಷ್ಟಾಚಾರ ಆಗ್ತಾ ಇದೆಯಾ ಇಲ್ಲ? ಆಗ್ತಾ ಇದೆ. ಇದನ್ನೆಲ್ಲ ತೊಲಗಿಸ್ಬೇಕು ಅಂತ ಹೇಳಿದ್ರೆ ನಾವು ಇನ್ನೂ 3 ವರ್ಷ, 2 ವರ್ಷ, 1 ವರ್ಷ ಗೊತ್ತಿಲ್ಲ. ಗೋವಿಂದ ಕಾರಜೋಳ ಸಾಹೇಬ್ರು ಹೇಳಿದ್ರು, ಈ ಸರ್ಕಾರದ ಪಾಪದ ಕೊಡ ತುಂಬುತ್ತಾ ಇದೆ, ನಾವು ಯಾವಾಗ ಬೇಕಾದ್ರೂ ಚುನಾವಣೆ ಬರ್ಬೋದು. ಹಾಗಾಗಿ ಇನ್ನು 6 ತಿಂಗಳಲ್ಲಿ, ವರ್ಷದಲ್ಲಿ ನಾವು ಸನ್ನದ್ಧರಾಗಬೇಕಾಗಿದೆ. ನಾವು ಮುಂದಿನ ಚುನಾವಣೆಯನ್ನ ಎದುರಿಸಬೇಕಾಗಿದೆ. ನಾವು ಗೆಲ್ಲಲೇಬೇಕು ಅನ್ನೋ ಕಾರಣಕ್ಕಾಗಿ ಭಾರತೀಯ ಜನತಾ ಪಕ್ಷವನ್ನ ಸಂಘಟಿಸಬೇಕಾಗಿದೆ. ನಮ್ಮಲ್ಲಿ ಶಕ್ತಿ ಇದೆ, ನಮ್ಮಲ್ಲಿ ಶಕ್ತಿ ಇದೆ. ಅವೆಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ಜನಗಳ ಪರವಾಗಿ ನಮ್ಮ ಒಲವಿದೆ. ಜನಗಳಿಗೆ ಅನ್ಯಾಯ ಆಗ್ಬಾರ್ದು, ನಾವೇನಾದ್ರೂ ಕೆಲಸ ಮಾಡಬೇಕು, ಈ ತಾಲೂಕನ್ನ ಈ ರೀತಿ ಹಿಂದಕ್ಕೆ ಹೋಗಕ್ಕೆ ಬಿಡಬಾರ್ದು, ಯಾವುದೋ ಕಾರಣಕ್ಕಾಗಿ ಯಾವುದೋ ರೀತಿ ಆಗ್ಬಾರ್ದು. ಒಂದು ಅಭಿವೃದ್ಧಿ ಪಥದಲ್ಲಿ ನನಗಿರ್ತಕ್ಕಂಥ ಆಡಳಿತದ ಅನುಭವ, ಇದು ತಮಾಷೆ ವಿಚಾರ ಅಲ್ಲ. ಒಂದು ವಿದ್ಯಾಸಂಸ್ಥೆಯನ್ನ 25 ವರ್ಷಗಳ ಕಾಲ ಒಂದು 350 ಜನ ಟೀಚರ್ಸು, ಒಂದು 300 ಜನ ನಾನ್ ಟೀಚಿಂಗ್, 500 ಕುಟುಂಬಗಳು, 600 ಕುಟುಂಬಗಳು ಇವತ್ತು ಆ ಸಂಸ್ಥೆಯಿಂದ ಜೀವನ ಮಾಡ್ತಾ ಇದೆ. ಹತ್ತಾರು ಸಾವಿರ ಕುಟುಂಬಗಳು ಇವತ್ತು ಶ್ರೀಮಂತರಾಗಿದ್ದಾವೆ. ಇದು ತಮಾಷೆ ವಿಚಾರ ಅಲ್ಲ. ನಮಗೆ ಅಧಿಕಾರ ಮಾಡೋದು ಗೊತ್ತಿದೆ. ಅಧಿಕಾರ ಅಂದ್ರೆ ಜವಾಬ್ದಾರಿ. ನಾವು ಅಧಿಕಾರ ಅಂದ್ರೆ ಅಧಿಕಾರಿಗಳಿಂದ ಲಂಚ ವಸೂಲು ಮಾಡೋದು ಅಂತ ಯಾವತ್ತೂ ಯೋಚನೆ ಮಾಡಿಲ್ಲ. ನನ್ನ ಕನಸಲ್ಲೂ ಕೂಡ ಆ ರೀತಿಯ ಯೋಚನೆ ಮುಂದೆ ಕೂಡ ಬರೋದಿಲ್ಲ. ಆ ಉದ್ದೇಶ ಅಲ್ಲ ನಮ್ದು. ನಮಗೆ ದೇವರು ಎಲ್ಲ ಶಕ್ತಿ ಕೊಟ್ಟಿದ್ದಾನೆ. ಆ ಬಡ ಜನರಿಗೆ ಯಾವ ರೀತಿ ನಾವು ಮುಟ್ಟಬೇಕು, ಆ ಕೆಲಸವನ್ನ ಮಾಡಬೇಕು. ಆ ಕಾರಣಕ್ಕಾಗಿ ನಮ್ಗೆ ಅಧಿಕಾರ ಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಅಧಿಕಾರ ಇದ್ರೆ ಹೆಚ್ಚು ಹೆಚ್ಚು ಸಹಾಯವನ್ನ ಬಡ ಬಡ ಜನರಿಗೆ ಅಗತ್ಯ ಇರುವಂತ ಕೊಡುವಂಥದ್ದಾಗುತ್ತೆ. ಇವತ್ತು ಇಲ್ಲಿ ಕೂತಿರೋರೆಲ್ಲ ಮುಖಂಡ್ರೆ, ಇಲ್ಲಿ ಕೂತಿರೋರೆಲ್ಲ ಮುಖಂಡ್ರೆ, ಪ್ರತಿಯೊಬ್ಬರಿಗೂ ಕೂಡ ಒಬ್ಬೊಬ್ಬರು ಕೂಡ ಸಾವಿರ ಸಾವಿರ ಓಟ್ ಹಾಕ್ಸುವಷ್ಟು ಶಕ್ತಿ ಇರೋ ಜನ. ನೀವು ಮನ್ಸು ಮಾಡಿ ಮೈ ಚಳಿ ಬಿಟ್ಟು ಈಚೆ ಬನ್ನಿ. ಯಾರೂ ಕೂಡ ನೀವು ಅಸಾಮಾನ್ಯರಲ್ಲ. ನೀವೆಲ್ಲ ನಿಜಕ್ಕೂ ಕೂಡ ಸಾಮಾನ್ಯರಲ್ಲಿ ಅಸಾಮಾನ್ಯರು. ನಿಮ್ಗೆ ಆ ಶಕ್ತಿ ಇದೆ. ಇಲ್ಲಿ ಕೂತಿರೋ ವೇದಿಕೆ ಮೇಲೆ ಎಷ್ಟು ಜನ ಇದ್ದಾರೆ, ಇಷ್ಟೂ ಜನ ಮುಖಂಡರಿಗೆ ನಿಜಕ್ಕೂ ಕೂಡ ಅವರಿಗೆಲ್ಲ ಒಂದು ಕಡೆ ಒಂದು ಶಕ್ತಿ ಬೇಕಾಗಿತ್ತು. ಇವತ್ತು ಆ ಶಕ್ತಿಯನ್ನ ಭಾರತೀಯ ಜನತಾ ಪಕ್ಷದ ಸನ್ಮಾನ್ಯ ಅಧ್ಯಕ್ಷರಾದಂಥ ನಮ್ಮ ವಿಜಯೇಂದ್ರ ಅವರು, ಯಡಿಯೂರಪ್ಪನವರು, ಹಾಗೆ ನಮ್ಮ ಹೈಕಮಾಂಡ್ ಎಲ್ಲ ಸೇರಿ ಆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಬಂಧುಗಳೇ, ಹಿಂದಕ್ಕೆ ತಿರುಗಿ ನೋಡೋದು ಬೇಡ. ಎಷ್ಟೊಂದು ಜನ ನಾವು ಜ್ಞಾಪಿಸ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಮಧ್ಯವಳ್ಳಿ ರಾಮಕೃಷ್ಣ ಬೆಳಗ್ಗೆಯಿಂದ, ಹಾಗೆ ನಮ್ಮ ನಟರಾಜು ಕಾರ್ಪೊರೇಟರು, ಹಾಗೆ ಹಲವಾರು ಜನ ಮುಖಂಡರು, ಎಷ್ಟು ಜನ ಹೆಸರು ಬೇಕಾದ್ರೂ ಹೇಳ್ಬೋದು. ಅಷ್ಟು ಒಬ್ಬೊಬ್ಬರು ಕೂಡ ಒಂದೊಂದು ಹೋಬಳಿಯನ್ನ, ಒಂದೊಂದು ಪಂಚಾಯತಿಯನ್ನ ನಿರ್ವಹಿಸೋದಕ್ಕೆ ಶಕ್ತಿ ಇರ್ತಕ್ಕಂಥ ನಾಯಕರಿದ್ದೀರಿ ಇಲ್ಲಿ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಜೊತೆಗೆ ನಿಲ್ತೇನೆ, ನಿಮ್ಮ ಜೊತೆಗೆ ನಿಲ್ತೇನೆ. ನೀವು ಧೈರ್ಯವಾಗಿ ಮುಂದೆ ಬನ್ನಿ. ನಾವು ಮಾಡಬೇಕಾಗಿರೋದಿಷ್ಟೇ, ಒಂದು ಸ್ವಲ್ಪ ಸಮಯ ಕೊಡಬೇಕಾಗುತ್ತಷ್ಟೇ. ಆ ಸಮಯ ಬೇಕು, ಆ ಸಮಯವನ್ನ ನೀವು ಕೊಡಿ, ನಿಮ್ಮ ಸಮಯವನ್ನ ನೀವು ಕೊಡಿ. ನೀವು ಕರೆದಾಗ ಬನ್ನಿ. ನಮಗೆ ಯಾಕೆ ಈ ತರಾತುರಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಾಯ್ತು ಅಂತ ಹೇಳಿದ್ರೆ, ನನಗೆ ಒಂದು 20 ದಿವಸ ಹೊರಗಡೆ ನಾನು ಪ್ರವಾಸದಲ್ಲಿದ್ದೆ, ನಾನು ಅಮೆರಿಕಾಗೆ ಹೋಗಿದ್ದೆ. ಆದರೆ ಬಂದ ತಕ್ಷಣ ಈ ಸುದ್ದಿ ಬಂತು, ನಿನ್ನನ್ನು ಅಧ್ಯಕ್ಷನಾಗಿ. ಖಂಡಿತ ನಾನು ಹೇಳ್ತಾ ಇದ್ದೇನೆ, ಎಲ್ಲರಿಗೂ ಗೊತ್ತಿದೆ, ನಾನು ಅರ್ಜಿ ಹಾಕಿರ್ಲಿಲ್ಲ, ನಾನು ಅಧ್ಯಕ್ಷದ ಸ್ಥಾನದ ಆಕಾಂಕ್ಷಿ ಇರಲಿಲ್ಲ. ನಾನು ಹನುಮಂತೇಗೌಡರನ್ನ 1.5 ವರ್ಷ ಆಗಿದೆ, ಇನ್ನೂ ಮುಂದಕ್ಕೆ ಮುಂದುವರಿಸಿ ಅಂತ ಹೇಳಿದ್ದೆ. ಆದರೆ ವಯಸ್ಸಿನ ಕಾರಣಕ್ಕೆ, ವಯಸ್ಸು ಜಾಸ್ತಿ ಆಯಿತು ಅಂತಲ್ಲ, ಆ ವ್ಯಕ್ತಿಗೆ ಇನ್ನೂ 33 ವರ್ಷ ಅಷ್ಟೇ. ಹಾಗಾಗಿ ನಿನಗೆ ಎಲಿಜಿಬಿಲಿಟಿ ಇಲ್ಲಪ್ಪ, ನೀನು ಇನ್ನೊಂದು 45 ವರ್ಷ ಆಗಬೇಕು ಅಂತೇಳಿ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡಿದ್ರು ಬಿಟ್ಟರೆ ಇದೊಂದು ಹೊಸ ಜವಾಬ್ದಾರಿ. ನಾನು ಇನ್ನ ಅಧಿಕಾರ ಅಂತ ಖಂಡಿತ ತಿಳ್ಕೊಂಡಿಲ್ಲ. ವಿಶ್ವಾಸ ಇರಲಿ, ಎಲ್ಲ ಮಂಡಲದ ಅಧ್ಯಕ್ಷರು ಕೂಡ ಇದನ್ನ ಮಾಡಬೇಕಾಗಿರೋರು ನೀವು. ನಾನು ನೆಪ ಮಾತ್ರ. ನೀವು ಕರೆದಾಗ ಬರ್ತೇನೆ, ನಿಮ್ಮ ಜೊತೆ ಕೈ ಜೋಡಿಸ್ತೇನೆ, ನೀವು ಕರೆದ ಮನೆಗೆ ಬರ್ತೇನೆ. ಹೊಸ ಹೊಸದಾಗಿ ನಾವು ಪಕ್ಷಕ್ಕೆ ಹೊಸ ಹೊಸ ನಾಯಕರನ್ನ ಸೇರ್ಪಡೆ ಮಾಡ್ಕೊಳ್ಳೋಣ, ಪಕ್ಷ ಗಟ್ಟಿ ಆಗುತ್ತೆ. ಬೇರೆಯವ್ರು ಬಂದ್ರೆ ನನಗೇನು ತೊಂದರೆ ಆಗುತ್ತೆ ಅನ್ನೋದಾದ್ರೆ ನಮ್ಗೆ ಅಧಿಕಾರ ಇರುತ್ತೆ. ಅಧಿಕಾರ ಅಂದ್ರೇನು? ಯಾವ ದೊಡ್ಡ ಅಧಿಕಾರ ಬರಲ್ಲ. ನಾನು ಪ್ರೆಸಿಡೆಂಟು, ನಾನು ವೈಸ್ ಪ್ರೆಸಿಡೆಂಟು, ನಾನು ಸೆಕ್ರೆಟರಿ ಇದಿರುತ್ತೆ ಬಿಟ್ರೆ ನಮ್ಮ ಅಪ್ಪನ ಹಣ ನಾವು ಅಧಿಕಾರಕ್ಕೆ ಬರೋಕ್ಕಾಗಲ್ಲ.